ಅದೇ ತುಂಬಾ ಚರ್ಚೆ ಆಗ್ತಾ ಇದೆ ನಾವು ಕೊಡಬಹುದು ಕೊಟ್ರೆ ಏನ್ ಮಾಡ್ಬೇಕಂತ ನಮ್ಮ ಮುಂದೆ ಕಾನೂನು ಹೋರಾಟ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿದೆ ಸಾಕಷ್ಟು ಬೆಳೆ ರಾಜ್ಯಪಾಲರು ಅವ್ರ ಮಧ್ಯೆ ಕೊಟ್ರೆ ಏನ್ ಮಾಡ್ಬೇಕಂತ ಅದ್ರ ಬಗ್ಗೆ ಒಂದ್ ಕಡೆ ಕಾನೂನು ಹೋರಾಟ ಪ್ರಾರಂಭ ಆಗಿದೆ ಮಾಡ್ತಾ ಇದ್ವಿ

ಏನಿಲ್ಲ ಈ ಕೇಂದ್ರ ಸರ್ಕಾರದ ಮಂತ್ರಿಗಳ ಮಂತ್ರಿ ಎಪ್ಪತ್ತೈದರಲ್ಲಿ ಹೆಚ್ಚು ಕಮ್ಮಿ ಇಪ್ಪತ್ತೈದು ಜನ ಮೇಲೆ ಎಸ್ ಇದೆ ಎಫ್ಐಆರ್ ಆಗಿದೆ ಅಥವಾ ಚಾರ್ಜ್ ಶೀಟ್ ಆಗಿದೆ ಅವರು ಮಂತ್ರಿ ಆಗಿದ್ದಾರೆ ಮತ್ತೆ ಎಲ್ಲ ಸ್ಟೇಟ್ಗಳಲ್ಲಿ ಯಾವುದೇ ಸರ್ಕಾರದಲ್ಲಿ ಯಾವುದೇ ಸ್ಟೇಟಲ್ಲಿ ಮಂತ್ರಿಗಳ ಮೇಲೆ ಕೇಸ್ ಇದ್ದಾವೆ ಅವರು ಕೂಡ ಬಂದು ವರ್ತಿದ್ದಾರೆ ಹಿಂದಿನ ಎಲ್ಲಾ ಸರ್ಕಾರದಲ್ಲಿ ಅಂತ ಹೇಳಿ चलो ಹಿಂದೂ ಕೂಡ ಇದ್ದೆ ಇವತ್ತು ಇದೆ ರೈತಗಳ ಆದಂತ ಈಗಲೇ ಸಾಕಷ್ಟು ಆರೋಪ ಆಗಿದೆ ಅದ್ರ ಬಗ್ಗೆ ರಾಜ್ಯಪಾಲರ ಬಗ್ಗೆ ಈಗಾಗಲೇ ಸಾಕಷ್ಟು ಆರೋಪ ಕೇಳಿ ಬಂದಿದೆ ಮಾರ್ತಿದ್ದಾರೆ ಹೀಗಾಗಿ ನಾವು ರಾಜಕೀಯ ಪಾರ್ಟಿ ಕಲ್ಲನ್ನು ಎದುರಿಸಬೇಕಾಗಿದೆ ರಾಜಿನಾಮ ಅವಶ್ಯಕತೆ ಅನುಮತಿ ನೀಡಿರಲಿಲ್ಲ ಪೆಂಡಿಂಗ್ ಇದೆ ರಾಜಕೀಯವಾಗಿ ನೋಡ್ಬೇಕಾಯ್ತು ಇದಕ್ಕೆ ಯಡಿಯೂರಪ್ಪ ಇದೇ ರೀತಿ ಯಡಿಯೂರಪ್ಪನವ್ರ ಮೇಲೆ ಆರೋಪ ಬಂದಾಗ ಅವ್ರು ರಾಜೀನಾಮೆ ಕೊಟ್ಟಿದ್ರು ಅದೇ ರೀತಿ ಇವರು ರಾಜೀನಾಮೆ ಕೊಡ್ಬೇಕನ್ನೋದು ಬಿಜೆಪಿ ನಾಯಕರು ಆ ಕೇಸು ಈ ಕೇಸ್ಗೂ ಬೇರೆ ಇದೆ ಅದು ಭೂಮಿಯನ್ನ ಬಿಟ್ಟು ಕೊಟ್ಟಿದ್ರು ಸ್ವಂತ ಸಹಿ ಮಾಡಿದ್ರು ಅವರು ಸೊ ಅದಕ್ಕೂ ಈ ಕೇಸ್ಗೆ ಅಂದರೆ ಈಗ ಒಂದು ಕೇಸಾರೇ ಒಂದೇ ರೀತಿ ಇರೋಲ್ಲ ಬೇರೆ ಬೇರೆ ರೀತಿಯ ಸೊ ಈ ಕೇಸ್ ಬೇರೆ ಇದು ಇನ್ನೂ ಅದಕ್ಕೆ ನಮ್ಮ ಬಹುಶಃ ಸಂತೋಷ್ ಅವರು ಜಸ್ಟಿಸ್ ವರದಿ ಕೂಡ ಕೊಟ್ಟಿದ್ರು ಅವರು ವರದಿಯಲ್ಲಿ ಅವ್ರ ಹೆಸರು ಬಂದಿತ್ತು ಹೀಗಾಗಿ ಅದು ರಾಜೀನಾಮೆ ಕೊಡುವಂಥ ಪ್ರಸಂಗ ಬಂತು ಇನ್ನೂ ಸ್ಟಾರ್ಟ್ ಇದು ಅವರು ಸ್ಟಾರ್ಟ್ ಜಡ್ಡಿಗೆ ಬಂದಾಗ ಅದು ನೀವು ಹೇಳುವಂತದ್ದು ಅವಾಗಪ್ಲೈ ಜಡ್ಡಿ ಬರ್ಬೇಕಾದ್ರೆ ಸಮರ್ಥವಾಗಿ ಎದುರಿಸ್ತಾ ಇದ್ರು ಸೊ ಈ ದೇಶದಲ್ಲಿ ಯಾರು ಸಮರ್ಥವಾಗಿ ಎದರ್ಸಿದಾರೆ ಅವ್ರಿಗೆ ಇದೇ ಪರಿಸ್ಥಿತಿ ಬಂದಿದೆ ಹಿಂಗಾಗಿ ರಾಜೀನಾಮೆ ಕೊಡೋ ಪ್ರಶ್ನೆ ನಾವೆಲ್ಲ ಕಟ್ಟಿಯಾಗಿ ಅವ್ರ ಜೊತೆ ಇದೀವಿ ಇಡೀ ಪಕ್ಷ ಅವ್ರ ಜೊತೆ ಇರಲೇಬೇಕಾಗುತ್ತೆ ಇಲ್ಲೆಲ್ಲಾ ಪ್ರಶ್ನೆ ಇಲ್ಲ ಸಿದ್ದರಾಮಯ್ಯ ಇದ್ದಾಗ ಪ್ರಶ್ನೆ ಬರೋದಿಲ್ಲ ಈಗಲ್ಲಿ ಮತ್ತೆ ಎರಡು ಸೀಟಲ್ಲಿ ಇರ್ತಾರ ಅವ್ರಿಗೆ ಒಂದೇ ಒಂದು ಸೀಟ್ ಇರ್ತಾರೆ ಬರೋದಿಲ್ಲ ಯಾರು ಆಗೋ ಪ್ರಶ್ನೆ ಇಲ್ಲ ಪಾರ್ಟಿಗೆ ಹಿನ್ನಡೆ ಇಲ್ಲ ಏನು ಹಿನ್ನಡೆ ಆಗೋಲ್ಲ ಏನು ಹಿನ್ನಡೆ ಮುಜುಗೂರ ಸರ್ ಸರ್ಕಾರಕ್ಕೆ ಬಿಜೆಪಿ ಅವರು ಕಾಂಗ್ರೆಸ್ ಮುಕ್ತ ಭಾರತ ಮಾಡ ಕೇಜ್ರಿವಾಲ್ ಆಯ್ತು ಈಗ ಸಿದ್ದರಾಮಯ್ಯ ಭಾಗನ ಭಾಗನಾಯ್ತು ಭಾಗವಾಗ ಖಂಡಿತವಾಗಿ ಅದ್ರ ಭಾಗದ ಅದಕ್ಕಾಗಿ ನಾವು ರಾಜಕೀಯವಾಗಿ ಸೋಕಿಗಾದ್ರೆ ತಕ್ಷಣ 퍼ಮಿಷನ್ ಕೋಟರ್ ಅಂತ ನಾವೇನೋ ರಾಜೀನಾಮೆ ಕೊಡದ ಅವಶ್ಯಕತೆ ಇಲ್ಲ ಕಾನೂನು ಹೊರಟ ಆಯ್ಲಿ ಅದು ಸಾಬೀತ ಮುಂದೆ ಎಲ್ಲರೂ ಮತ್ತೆ ಶಾಸಕರು ಸಿಎಂ ಬೆಂಬಲಕ್ಕೆ ಇದ್ದಾರೆ ಸರ್ ಯಾಕಂದ್ರೆ ಒಳಗಡೆನೆ ಸಾಕಷ್ಟು ಅಸಮಾಧಾನ ಇದೆ ಅನ್ನೋ ಇದೆ ಆ ವಿಷಯ ಬಂದಾಗ ಜಗಳಾಟ ಬೇರೆ ಈಗ ಪಕ್ಷ ಒಬ್ಬ ನಮ್ಮ ಲೀಡರ್ ಕರ್ತನ ಇದ್ದಾಗ ಅದೆಲ್ಲ ಸಹಜವಾಗಿ ಇದ್ದೇ ಇರ್ತೀವಿ ಸರ್ ರಾಜ್ಯಪಾಲರ ನಡೆಯ ವಿರುದ್ಧ ರಾಜ್ಯದಲ್ಲಿ ಪ್ರತಿಭಟನೆ ನಡೀತಾ ಇದಾವೆ ನಡೀತೆ ಅದೇ ಈಗ ಮುಂಚೆನ ಮಾಡಿದರೆ ನಡಿತದ್ರು ಕೂಡ ಹಂಗೆ ಜಾರಿಯಲ್ಲಿ ಅವ್ರ್ಯಾಕ್ ಕುಡಬೇಕದೇನ್ ಪಬ್ಲಿಕ್ ಡಾಕ್ಯುಮೆಂಟ್ ಹತ್ ರೂಪಾಯಿ ಕೊಟ್ರೆ ಬಿಡೋದ್ರ ಎಲ್ಲಾ ಅಧಿಕಾರಿಗಳ ಮಾಹಿತಿ ಹಾಕ್ಮೇಲೆ ಕೊಡ್ತಾರೆ ಅವ್ರು ಕೊಟ್ಟದ ತಿಳ್ಲಿಕ್ಕೆ ಆಗೋಲ್ಲ ಅವರು ಕೂಡ ಆರೋಪ ಬಂದಿದೆ ನಾವು ಅದನ್ನ ಸಮರ್ಥವಾಗಿ ಎದುರಿಸಬೇಕಾ ಒಂದೊಡೆ ಮುಖ್ಯಮಂತ್ರಿ ಚೇಂಜ್ ಆದ್ರೆ ಸರ್ ಡೆಕೇಶವ್ కుమార్ ಅವರು ಮುಖ್ಯಮಂತ್ರಿ ಆದ್ರೆ ರಾಜ್ಯ ಅದೋಗತಿ ಹೋಗುತ್ತೆ ಅಂತ ರಮೇಶ ಅದು ಮುಂದೆ ಪ್ರಶ್ನೆ ಬರದುลีก ಬೇರೆ ಯಾರು ಆಗೋದ ಪ್ರಶ್ನೆ ಇಲ್ಲ ಮಾತು ಅನವಶ್ಯಕ ಸಿದ್ಧರಾಮರೆ ಇರ್ತಾರೆ ಸರಿ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದಾರೆ ಸರ್ ತುರ್ತು ಕ್ಯಾಬಿನೆಟ್ ಏನು ಚರ್ಚೆ ಮಾಡ್ತಾರಾ ಯಾಕೆ ಎಲ್ಲರಿಗೂ ಹೋಗೋಲಿಕ್ಕೆ ಆಗಲ್ಲ ಬಿ ಬೆಳಗ್ಗೆ ಕರೆಿದ್ದಾರೆ ಬಹಳ ಚೆನ್ನಾಗಿ ಹೋಗಲಿಕ್ಕೆ ಆಗೋಲ್ಲ ನಾನು ರಾತ್ರಿ ಹೋಗಿ ಜಾಯಿನ್ ಆಗ್ತೀವಿ ಸೊ ಏನಿದ್ರೂ ಕೂಡ ಅದು ಅವ್ರ ರಾಜನೇ ಪ್ರಶ್ನೆ ಇಲ್ಲ